ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಇವತ್ತಿನ ಒಂದು ಕತೆ ನಾನು ಪೂರ್ಣಚಂದ್ರ ತೇಜಸ್ವಿಯವರ ಕಾರ್ವಾಲೋ ಅನ್ನುವಂತಹ ಒಂದು ಕಥೆಯನ್ನು ತಿಳಿಸ್ಕೊಡೋಣ ಅಂತ ತಗೊಂಡಿದ್ದೀನಿ. ಬಹಳ ಪ್ರಮುಖವಾದಂತಹ ಕತೆ ಅಂತ ನೋಡ್ಬೋದು. ಮೊದಲು ನಾವು ಕತೆಗೆ ಹೋಗೋದಕ್ಕೆ ಮುಂಚೆ ಇದನ್ನು ಬರೆದಂತಹ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಪರಿಚಯವನ್ನು ಮಾಡಿಸ್ತಾರೆ. ಪೂಚಂತೆ ಅನ್ನುವಂಥದ್ದು ಇವರ ಕಾವ್ಯನಾಮ. ಪೂರ್ಣಚಂದ್ರ ತೇಜಸ್ವಿ ಅನ್ನೋದು ಪೂಚಂತೆ ಅನ್ನುವಂಥದ್ದು ಇವರ ಕಾವ್ಯನಾಮ. ಇವರು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಬಿ ಎ ಆನರ್ಸ್ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡ ವಿಷಯದಲ್ಲಿ ಎಂ ಎ ಪದವಿಯನ್ನು ಪಡೆದವರು. ಯಾವುದೇ ವೃತ್ತಿಯನ್ನು ಬಯಸದೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯಲ್ಲಿ ನೆಲೆಸಿ ವ್ಯವಸಾಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥವರು. ವ್ಯವಸಾಯದ ಜೊತೆಯಲ್ಲಿ ಸಾಹಿತ್ಯ ಕೃಷಿಯನ್ನು ತೊಡಗಿಸ್ಕೊಂಡಂಥವರು ಪೂರ್ಣಚಂದ್ರ ತೇಜಸ್ವಿಯವರು. ಸಾಹಿತ್ಯ, ಕೃಷಿ, ವಿಜ್ಞಾನ, ಚಿಂತನೆ, ಸಂಶೋಧನೆ, ತಂತ್ರಜ್ಞಾನ, ಪ್ರಕಾಶನ ಇತ್ಯಾದಿ ಕ್ಷೇತ್ರಗಳಲ್ಲಿ ತಮ್ಮನ್ನು ವಿಸ್ತರಿಸಿಕೊಂಡಂಥವರು ತೇಜಸ್ವಿ. ಅನೇಕ ಚಳುವಳಿಗಳಲ್ಲೂ ಕೂಡ ಭಾಗವಹಿಸಿದಂಥವರು. ಇವರು ಮೇ ಐದು ಎರಡು ಸಾವಿರದ ಏಳರಲ್ಲಿ ನಿಧನರಾಗ್ತಾರೆ. ಇವರ ಸಾಹಿತ್ಯ ಕೃತಿಗಳನ್ನು ನೋಡೋದಾದರೆ ಆರಂಭದ ಕತೆಗಳು ಲಿಂಗ ಬಂದ, ಗುಡುಗು ಹೇಳಿದ್ದೇನು ಅನ್ನುವಂತಹ ಕತೆಗಳನ್ನು ಬರೀತಾರೆ. ಆ ನಂತರ ಇವರ ಕಥಾ ಸಂಕಲನಗಳು ಹುಲಿಯೂರಿನ ಸರಹದ್ದು, ಅಬಚೂರಿನ ಪೋಸ್ಟ್ ಆಫೀಸು, ಕಿರ. ಹಾಗೆ ಇವರ ಕಾದಂಬರಿಗಳನ್ನು ನೋಡೋದಾದರೆ ಸ್ವರೂಪ, ನಿಗೂಢ ಮನುಷ್ಯರು, ಕಾರ್ವಾಲೋ, ಜುಗಾರಿ ಕ್ರಾಸ್, ಚಿದಂಬರ ರಹಸ್ಯ, ಕಾಡು ಮತ್ತು ಕ್ರೌರ್ಯ, ಮಾಯಾಲೋಕ ಇವು ಇವರ ಕಾದಂಬರಿಗಳು. ಹೇಗೆ ನಾಟಕಗಳನ್ನು ಕೂಡ ರಚಿಸಿದ್ದಾರೆ. ಒಂದೇ ಒಂದು ನಾಟಕ, ಏಕೈಕ ನಾಟಕ ಯಮಳ ಪ್ರಶ್ನೆ ಅನ್ನುವಂತಹ ಒಂದೇ ಒಂದು ಏಕೈಕ ನಾಟಕವನ್ನು ರಚಿಸಿದ್ದಾರೆ. ಹಾಗೆ ಇವರ ಕವನ ಸಂಕಲನ ಬೃಹನ್ನಳೆ ಸೋಮುವಿನ ಸ್ವಗತ ಲಹರಿ ಅನ್ನುವಂಥದ್ದು ಇವರ ಏಕೈಕ ಕವನ ಸಂಕಲನ.
ಇವರ ಸಂಸ್ಕರಣಾ ಗ್ರಂಥ ಅಣ್ಣನ ನೆನಪುಗಳು, ಅಂದರೆ ತಮ್ಮ ತಂದೆ ಕುವೆಂಪು ಅವರೊಂದಿಗಿನ ನೆನಪುಗಳನ್ನು ಅವರು ಅಣ್ಣನ ನೆನಪುಗಳು ಅಂತ ಹೇಳಿ ಕೃತಿಯನ್ನು ಬರೆದಿದ್ದಾರೆ. ವೈಚಾರಿಕ ಪ್ರಬಂಧಗಳು, ವ್ಯಕ್ತಿ ವಿಶಿಷ್ಟ ಸಿದ್ಧಾಂತ, ವಿಮರ್ಶೆಯ ವಿಮರ್ಶೆ, ಹೊಸ ಮತ್ತು ಮಹಾನದಿ ನೈಲ್ ಅನ್ನುವಂತಹ ಒಂದು ಕೃತಿ ಇವರ ಪ್ರವಾಸ ಕಥನ. ಇದು ಅಂಡಮಾನ್ ದ್ವೀಪಗಳು ಮತ್ತು ಆಫ್ರಿಕಾ ಪ್ರವಾಸದ ಅನುಭವಗಳ ಕಥನವಾಗಿದೆ. ಇನ್ನು ಇವರು ಪರಿಸರ, ಕೃಷಿ, ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಕೃತಿಗಳನ್ನ ಬರೆದಿದ್ದಾರೆ. ಪರಿಸರದ ಕತೆ, ಸಹಜ ಕೃಷಿ, ಮಿಸ್ಸಿಂಗ್ ಲಿಂಕ್, ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕತೆಗಳು, ಪ್ಲೇಯಿಂಗ್ ಸಾಸರ್ಸ್, ವಿಸ್ಮಯ, ಕನ್ನಡ ನಾಡಿನ ಹಕ್ಕಿಗಳು, ಅಕ್ಕಿ ಪುಚ್ಚ, ನಡೆಯುವ ಕಡ್ಡಿ ಹಾರುವ ಎಲೆ, ಇವು ಇವರ ಪರಿಸರಕ್ಕೆ ಸಂಬಂಧಿಸಿದಂತಹ ಕತೆಗಳು ಅಂತ ಹೇಳ್ಬೋದಾಗಿದೆ. ಹಾಗೆ ಅನುವಾದಿತ ಕೃತಿಗಳು ಇದ್ದಾವೆ. ಕಾಡಿನ ಕತೆಗಳು ಇದು ಮೂರು ಭಾಗದಲ್ಲಿ ಬಂದಿದೆ. ರುದ್ರಪ್ರಯಾಗದ ಭಯಾನಕ ನರಭಕ್ಷಕ ಇದು ಕೂಡ ಒಂದು ಅನುವಾದಿತ ಕೃತಿ. ಜಿಮ್ ಕಾರ್ಬೆಟ್ ಅವರು ಬರೆದಂತಹ ಬೇಟೆಯ ಅನುಭವಗಳ ಸಂಗ್ರಹವಾಗಿದೆ. ಇವರ ಒಂದು ವಿಶಿಷ್ಟ ಕೃತಿ ಇದೆ, ಕಾಡು ಮತ್ತು ಕ್ರೌರ್ಯ ಅನ್ನುವಂಥ ವಿಶಿಷ್ಟ ಕೃತಿಯನ್ನು ಕೂಡ ಇವರು ಬರೆದಿದ್ದಾರೆ. ಇನ್ನು ಪೂರ್ಣಚಂದ್ರ ತೇಜಸ್ವಿ ಅವರಿಗೆ ಬಂದಂತಹ ಪುರಸ್ಕಾರ ನೋಡೋದಾದರೆ, ಇವರ ಚಿದಂಬರ ರಹಸ್ಯ ಅನ್ನುವಂತಹ ಕೃತಿಗೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯುತ್ತೆ. ತಂದೆ ಮತ್ತು ಮಗ ಇಬ್ಬರಿಗೂ ಪ್ರಶಸ್ತಿಯನ್ನು ದೊರೆತಂಥದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ. ಇವರೊಬ್ಬರು ಪೂರ್ಣಚಂದ್ರ ತೇಜಸ್ವಿ, ಕುವೆಂಪು ಒಬ್ಬರಾದರೆ ಡಿ ವಿ ಜಿ ಮತ್ತು ಬಿ ಜಿ ಎಲ್ ಸ್ವಾಮಿ ಅವರು ತಂದೆ ಮಗನಿಗೆ ಬರುತ್ತೆ. ಇವರು ಕೂಡ ತಂದೆ ಮಗನಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರುತ್ತೆ ಚಿದಂಬರ ರಹಸ್ಯ ಕೃತಿಗೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ. ಎರಡು ಸಾವಿರದ ಒಂದರಲ್ಲಿ ಇವರಿಗೆ ಪಂಪ ಪ್ರಶಸ್ತಿ ಕೂಡ ಲಭಿಸಿದೆ ಅಂತ ಹೇಳ್ಬೋದಾಗಿದೆ. ಇದಿಷ್ಟು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಒಂದು ಪರಿಚಯ. ಈಗ ನಾವು ಈ ಕಾದಂಬರಿಯನ್ನು ನೋಡೋದಾದರೆ, ತೇಜಸ್ವಿ ಅವರು ಬರೆದಂತಹ ಕಾರ್ವಾಲೋ ಅನ್ನುವಂತಹ ಕಾದಂಬರಿ ಇದು ಕಗ್ಗಾಡಿನ ಹಳ್ಳಿ ಕೊಂಪೆಯೊಂದರಲ್ಲಿ ನಡೆಯುವಂತಹ ಘಟನೆ. ಇದರಲ್ಲಿ ಬರುವ ಪಾತ್ರಗಳು ಪ್ರಮುಖವಾಗಿ ಹಳ್ಳಿಯ ಮಂದಣ್ಣ, ಪ್ರಭಾಕರ, ಯಂಕಟ, ಕರಿಯಪ್ಪ ಈ ಮುಂತಾದವರೊಡನೆ ಬೆರೆತು ವಿಜ್ಞಾನಿ ಕಾರ್ವಲೋ ಕಾಲಜ್ಞಾನಿಯಾಗಿ ರೂಪುಗೊಳ್ಳುವ ಅಚ್ಚರಿ ಕತೆ. ಧರ್ಮ, ಧ್ಯಾನ, ತಪಸ್ಯ ತಪಸ್ಯ ಸಂಪೂರ್ಣ ಭಿನ್ನವಾದ ಕೃತಿ ಅಂತ ಹೇಳ್ಬೋದು. ಇಲ್ಲಿವರೆಗೂ ಇದು ಹನ್ನೆರಡು ಮುದ್ರಣಗಳನ್ನು ಕಂಡಿರುವಂತಹ ಕಾದಂಬರಿ. ಇಂಗ್ಲೀಷ್, ಹಿಂದಿ, ಮರಾಠಿ, ಮಲಯಾಳಂ ಮತ್ತು ಜಪಾನ್ ಭಾಷೆಗಳಿಗೆ ಇದು ಭಾಷಾಂತರವಾಗಿ ಪ್ರಕಟವಾಗಿದೆ ಅಂತ ಹೇಳ್ಬೋದಾಗಿದೆ.
ಇದು ಸುಮಾರು ಈಗ ನಾವು ನೋಡ್ತಾ ಇರೋದು ಮೂವತ್ತ್ನಾಲ್ಕು ಮುದ್ರಣ ಆಗಿದೆ. ಎರಡು ಸಾವಿರದ ಹದಿನಾಲ್ಕರಷ್ಟರಲ್ಲಿ ಇದು ಮೂವತ್ತು ಹೇಳ್ಬೋದಾಗಿದೆ. ಇನ್ನು ಇದಕ್ಕೆ ಜಿ ಎಚ್ ನಾಯಕ ಅವರ ವಿಮರ್ಶೆ, ಅವರ ಅನಿವಾರ್ಯ ಎಂಬ ವಿಮರ್ಶಾ ಗ್ರಂಥದಲ್ಲಿ ಪ್ರಕಟ ಆಗಿರೋದ್ರಿಂದ ಅದನ್ನು ಇಲ್ಲಿ ಬರೆದಿಲ್ಲ ಅವರು ಅಂತ ಹೇಳಲಾಗುತ್ತೆ. ನಾವು ಮೊದಲನೇದಾಗಿ ಭಾಗ ಒಂದನ್ನು ನೋಡೋಣ. ಭಾಗ ಒಂದು. ನಾನು ಮೂಡಿಗೆರೆ ಜೇನು ಸೊಸೈಟಿಯ ಬಾಗಿಲುಗಳನ್ನು ತಳ್ಳಿ ಒಳಗೆ ಪ್ರವೇಶಿಸಿದಾಗ ಮಲೆನಾಡಿನಲ್ಲಿ ಬೆರಳು ಸಂದಿಗಳಲ್ಲೆಲ್ಲ ಕೆಸರು, ಹುಣ್ಣು, ಮೂಗಿನಲ್ಲಿ ಇಳಿಯುವ ನೆಗಡಿ, ಒದ್ದೆಯಾದ ಪ್ಯಾಂಟು ಇವುಗಳೊಡನೆ ನಾನು ಒಳನುಗ್ಗಿದೆ. ಹೊರಗಿನ ಬೋರ್ಡಿನಲ್ಲಿ ಬರೆದಿದ್ದ ಜೇನು ಪೋಷಕರ ಸಹಕಾರಿ ಸಂಘ ಎಂಬ ಬರಹದಲ್ಲಿ ಶಾ ಇರಬೇಕೆಂದು ಯೋಚಿಸಿ ದೊಡ್ಡ ಹಾಲಿನಲ್ಲಿ ಯಾರೂ ಕಾಣದುದರಿಂದ ಆಫೀಸ್ನತ್ತ ಸಾಗಿದೆ. ಇಲ್ಲಿ ನಾವು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಒಂದು ಕತೆಗಳಿಗಾಗಲಿ ಕಾದಂಬರಿಗಾಗಲಿ ವಿವರಣೆ ಬೇಕಾಗಿಲ್ಲ. ಏಕೆಂದರೆ ಅದು ಹಾಗೆ ಓದಿಸ್ಕೊಂಡು ಹೋಗುತ್ತೆ, ಹಾಗೆ ಅರ್ಥ ಕೂಡ ಆಗುತ್ತೆ. ಅಷ್ಟು ಸರಳವಾದಂತಹ ಒಂದು ಬರವಣಿಗೆಯನ್ನು ಅವರು ಬಳಸಿದ್ದಾರೆ. ಇಲ್ಲಿ ಜೇನು ಪೋಷಕರ ಸಹಕಾರಿ ಸಂಘ, ಇಲ್ಲಿ ಪೋಷಕ ಶಾ ಹತ್ರ ಇವರು ಶಂಕು ಶಾ ಬರ ಬಳಸೋ ಬಳಸಿದ್ದಾರೆ. ಇಲ್ಲಿ ಅವರು ಬಳಸಬೇಕಾಗಿರುವಂಥದ್ದು ಷಣ್ಮುಖ ಶಾ ಅಂತ ಹೇಳಿ ಯೋಚಿಸ್ತಾರೆ ಅನ್ನೋದನ್ನು ಕೊಟ್ಟಿದ್ದಾರೆ. ನೋಡಿ ಹೇಗೆ ಅಲ್ಲೂ ಕೂಡ ಲೋಪದೋಷಗಳನ್ನು ಗುರುತಿಸ್ತಾರೆ ಅನ್ನೋದನ್ನು ತಮ್ಮ ಬರವಣಿಗೆಯಲ್ಲಿ ತಂದಿದ್ದಾರೆ. ತಂದೆಯವರಿಗೆ ಕೊಂಚ ಜೇನುತುಪ್ಪ ಬೇಕೆಂದು ಮೈಸೂರಿನಲ್ಲಿ ಜೇನು ತುಂಬ ದುಬಾರಿಯಾದುದರಿಂದ ಮೂಡಿಗೆರೆಯಲ್ಲೇನಾದರೂ ಸುಲಭ ದರದಲ್ಲಿ ಸಿಗುತ್ತದೆಯೋ ನೋಡು ಎಂದು ಬರೆದಿದ್ದರಂತೆ. ಆದ್ದರಿಂದ ತಿಂಗಳಿಗೆ ಅವರಿಗೆ ಅರ್ಧ ಬಾಟಲು ಜೇನು ಬೇಕಾಗುತ್ತಿದ್ದಿತು. ಈ ಲೆಕ್ಕದ ಮೇಲೆ ಸುಮಾರು ಏಳು ಬಾಟಲು ಜೇನು ಬೇಕಾದೀತೆಂದು ಲೆಕ್ಕ ಹಾಕಿ ಬಾಟಲಿಗೆ ಹತ್ತು ರೂಪಾಯಿಯಂತೆ ಎಪ್ಪತ್ತು ರೂಪಾಯಿಗಳನ್ನು ಜೇಬೊಳಗೆ ಇಟ್ಟುಕೊಂಡು ಒಳನುಗ್ಗಿದೆ. ಕಾಲಕ್ಕೇನೆ ಅದರ ಬಳಕೆ ಇತ್ತು ಅನ್ನೋದನ್ನು ನಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರ ಕಾಲದಲ್ಲೇ ಆ ಬಳಕೆ ಇತ್ತು ಅನ್ನೋದನ್ನು ನಮ್ಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಏನು ಎನ್ನುವಂತೆ ನನ್ನ ಮುಖ ನೋಡಿದ. ನಾನು ಜೇನುತುಪ್ಪ ಎಂದು ಮಾತನ್ನು ಆರಂಭಿಸುತ್ತಿದ್ದಂತೆಯೇ ಆತ ಜೇನ್ ಆತ ಬರೆಯುತ್ತಾ ಕುಳಿತಿದ್ದವನು ತಲೆ ಎತ್ತಿ ನೋಡಿದ. ಆತ ನನ್ನನ್ನು ಗುರುತಿಸದನೆಂದು ಕಾಣುತ್ತದೆ. ಗಾಬರಿಗೊಂಡವನಂತೆ ಹೇಳುತ್ತಾ ಇನ್ನೊಬ್ಬನಿಗೆ ಏ ತಡಿಯೋ ತಡಿಯೋ ಎಂದು ಬನ್ನಿ ಸರ್ ಬನ್ನಿ ಸರ್ ಎಂದು ನನಗೆ ಹೇಳಿದ. ಆತನಿಗೆ ನನ್ನ ಪರಿಚಯವಿದ್ದುದನ್ನು ಕಂಡು ನನಗೆ ಹೆಮ್ಮೆ ಸಮಾಧಾನ ಆಯಿತು. ನನ್ನ ಗಲೀಜುಮಯವಾದ ಉಡುಪನ್ನು ಶಪಿಸುತ್ತಾ ಒಳಗೆ ಸರಿದು ಅವರು ತೋರಿದ ಕುರ್ಚಿ ಮೇಲೆ ಕುಳಿತೆ. ತಮ್ಮದೇ ಅಲ್ವೇ ಸರ್ ಸಿನಿಮಾ ಅದು, ಹಿಹಿಹಿ ಎಂದು ಆತ ಕೇಳಿದ. ಇಲ್ಲಪ್ಪ, ನನ್ನದಲ್ಲ, ನನ್ನ ಕಥೆನ ಸಿನಿಮಾ ಮಾಡಿದ್ದಾರೆ ಅಷ್ಟೆ. ಮೊದಲು ಮಾತಾಡಿದವನು ಈ ವೇಳೆಗೆ ತನ್ನ ಅಚಾತುರ್ಯಕ್ಕೆ ಬೇಸರಿಸಿ, ನಮಸ್ಕಾರ ಸರ್, ಗೊತ್ತಾಗಲಿಲ್ಲ, ಯಾರೋ ಜೇನು ಕೊಡೋದಕ್ಕೆ ಬಂದವರು ಅಂತ ತಿಳಿದೆ ಎಂದ. ಹಾಕಿಕೊಡ್ತೀವಿ ಎಂದ ಒಬ್ಬಾತ.
ಅಷ್ಟರಲ್ಲಿ ನನ್ನನ್ನು ಮೊದಲು ಗುರುತು ಹಿಡಿದಾತ, ನೋಡಿ ಸರ್, ಇವರು ಮಂದಣ್ಣ ಅಂತ, ಭೀಮನ್ ಕೆಲಸ ಕಲಿತಾ ಇದ್ದಾರೆ. ನನ್ನ ಹೆಸರು ಲಕ್ಷ್ಮಣ ಅಂತ ಲಕ್ಷ್ಮಣ ಅಂತ ಹೊಸದಾಗಿ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ ಎಂದು ಪರಿಚಯ ಮಾಡಿಕೊಂಡ. ಮಂದಣ್ಣ ಎದ್ದು ನಮಸ್ಕಾರ ಮಾಡಿ ಕುಳಿತ. ಅವನ ಮುಖದಲ್ಲಿ ನಾನಾರೆಂದು ಗೊತ್ತಾಗಲಿಲ್ಲವೆಂಬುದು ಸುವ್ಯಕ್ತವಾಗುತ್ತಿದ್ದಿತು. ಲಕ್ಷ್ಮಣ ಆತನ ಕಡೆ ತಿರುಗಿ, ಲೋ ಮಂದ, ಇವರು ಯಾರು ಅಂತ ಗೊತ್ತಲ್ಲ ಎಂದ. ಮಂದಣ್ಣ ಚೆನ್ನಾಗಿ ಗೊತ್ತಿದೆ ಎಂಬಂತೆ ತಲೆಯಾಡಿಸಿ ನನ್ನ ಮರ್ಯಾದೆ ಉಳಿಸಿದ. ನಾನು ಇಬ್ಬರ ಕಡೆಗೂ ನೋಡಿ ನಕ್ಕೆ. ಬಾಟ್ಲಿ ಆದರೆ ಒಂದು ಬಾಟ್ಲಿ ತುಪ್ಪಕ್ಕೆ ಹತ್ತು ರೂಪಾಯಿ ಆಗುತ್ತೆ ಸರ್, ಮಡಕೆ ತುಪ್ಪ ಆದರೆ ಹೆಚ್ಚು ಕಡಿಮೆ ಹಾಕಿ ಕೊಡೋಣ ಸರ್ ಎಂದು ಮಂದಣ್ಣ ಹೇಳಿದ. ನನಗೆ ಬಾಟ್ಲಿ ಆದ್ರೇನು ಮಡಕೆ ಆದ್ರೇನು ಎರಡು ತುಪ್ಪ ತಾನೇ ಎನಿಸಿ ಕೇಳಿದೆ. ಅದಕ್ಕೆ ಮಂದಣ್ಣ ಬಾಟ್ಲಿದ ಮಂದಣ್ಣ ಚಿಕ್ಕ ಲೆಕ್ಚರ್ ಕೊಟ್ಟ. ಹೊಸದಾಗಿ ಕೆಲಸ ಕಲಿಯುತ್ತಿದ್ದಾನೆಂದು ಅವನ ಮಾತಿನಲ್ಲೇ ತೋರ್ಪಡಿಸಿಕೊಳ್ಳುತ್ತಿದ್ದ. ಪರೀಕ್ಷೆಯಲ್ಲಿ ಪಾಠ ಒಪ್ಪಿಸುವವನಂತೆ ಮಾತನಾಡುತ್ತಿದ್ದ. ನನಗೆ ಜೇನುತುಪ್ಪದ ಹೊಳಪು ಕಟ್ಟಿಕೊಂಡು ಏನಾಗಬೇಕಿತ್ತು? ನಮ್ಮ ತಂದೆ ಏನು ಅದನ್ನು ಪತ್ತೆ ಮಾಡುವಷ್ಟು ತಜ್ಞರೂ ಆಗಿರಲಿಲ್ಲ. ನಾನು ಮಡಕೆ ತುಪ್ಪವನ್ನೇ ಕೊಡಿರಿ ಎಂದು ಕೇಳಿದೆ. ಆದರೆ ಮಡಕೆ ತುಪ್ಪವನ್ನು ಯಾವ ಲೆಕ್ಕದಲ್ಲಿ ಕೊಡ್ತಾರೆ ಗೊತ್ತಾಗಲಿಲ್ಲ ಎಂದೆ. ತಕ್ಷಣ ಅವರಿಬ್ಬರ ಮುಖಚಹರೆ ಬದಲಾಗಿ ಗಾಬರಿಯೊಡನೆ, ಅಷ್ಟೊಂದು ಯಾಕೆ ಸಾರ್ ಎಂದರು. ನಾನು ಎಷ್ಟು ಬರುತ್ತೀರಿ ಹಾಗಾದರೆ ಎಂದೆ. ಲಕ್ಷ್ಮಣ, ನೋಡಿ ಸರ್, ಇನ್ನು ಎಂಟು ರೂಪಾಯಿ ಹೆಚ್ಚಿಗೆ ಕೊಡಿ, ಎಪ್ಪತ್ತೆಂಟು ರೂಪಾಯಿಗೆ ಒಂದು ಟನ್ ಬರುತ್ತೆ ಎಂದ. ಯಾವ ಟಿನ್ ತೋರಿಸಿ, ಅನ್ ಟಿನ್ ಒಂದು ಟಿನ್ ಬರುತ್ತೆ ಅಂತ ಅಂದ. ಯಾವ ಟಿನ್ ನೋಡೋಣ ಎಂದೆ ನಾನು. ದೊಡ್ಡ ಹಾಲಿನ ಒಂದು ಭಾಗದಲ್ಲಿ ನೂರಾರು ಸೀಮೆ ಎಣ್ಣೆ ಟಿನ್ಗಳನ್ನು ಒಂದರ ಮೇಲೊಂದರಂತೆ ಎತ್ತರವಾಗಿ ಪೇರಿಸಿದ್ದರು. ನಾನು ಒಳಬರುವಾಗಲೇ ಸೀಮೆ ಎಣ್ಣೆ ಗಡಂಗಿನಂತೆ ಕಾಣುತ್ತಿದ್ದ ಆ ಜಾಗವನ್ನು ನೋಡಿದ್ದೆ. ಆದರೆ ಅದರ ತುಂಬೆಲ್ಲ ನಾನು ಯಾವುದನ್ನು ಅಮೋಘ ಎಂದು ತಿಳಿದಿದ್ದೇನೋ ಆ ಜೇನನ್ನು ತುಂಬಿದ್ದಾರೆಂದು ತಿಳಿದಿರಲಿಲ್ಲ. ಜೊತೆಗೆ ಕೇವಲ ಏಳು ಬಾಟಲ್ ಜೇನನ್ನು ಕೊಳ್ಳಲು ಹೋದ ನನಗೆ ಅವರು ಕೊಡಲಿರುವ ಒಂದು ದೊಡ್ಡ ಟಿನ್ ಜೇನುತುಪ್ಪ ನೋಡಿ ಆಶ್ಚರ್ಯವಾಯಿತು. ಖಂಡಿತವಾಗಿಯೂ ಯಾವುದೋ ಕಲಬೆರಕೆ ಮಾಲನ್ನು ನನಗೆ ಟೋಪಿ ಹಾಕಲು ಈ ಘಾಟಿಗಳು ಯತ್ನಿಸುತ್ತಿದ್ದಾರೆಂದು ಸಂದೇಹ ಬಂತು. ಆದರೆ ಯಾವುದನ್ನು ಕಲಬೆರಕೆ ಮಾಡಿಯಾರು? ಜೋನಿ ಬೆಲ್ಲ, ಸಕ್ಕರೆ ಪಾಕ, ಒಳ್ಳೆಣ್ಣೆ ಯಾವುದೂ ಇದಕ್ಕಿಂತ ಅಗ್ಗವಾಗಿ ಟಿನ್ಗೆ ಎಪ್ಪತ್ತೆಂಟಕ್ಕಿಂತ ಕಡಿಮೆ ಇರಲಾರದು. ಅಲ್ರಿ, ನೀವು ಹೇಳೋದು ಆ ಸೀಮೆ ಎಣ್ಣೆ ಟಿನ್ಗಳೇನ್ರಿ? ಅಯ್ಯಯ್ಯೋ, ಸೀಮೆ ಎಣ್ಣೆ ಅಲ್ಲ ಸರ್, ಪ್ಯೂರ್ ಹನಿ ಮಂದಣ್ಣ ಉದ್ ಉದ್ಗರಿಸಿದ. ಏನಾದರೂ ಮೋಸ ಗೀಸ? ಅಯ್ಯಯ್ಯೋ, ಇದು ಸೊಸೈಟಿ ಸರ್, ಮೋಸ ಗೀಸ ಕಲಬೆರಕೆ ದಗಲ್ಬಾಜಿ ವ್ಯವಹಾರ ಮಾಡಿದ್ರೆ ಕೋಳ ಹಾಕ್ತಾರೆ ಕೈಗೆ. ಹಂಗಲ್ಲಪ್ಪ, ನಿಮ್ಗೆ ಯಾರಾದರೂ ಮೋಸ ಮಾಡಿ? ಛೇ ಛೇ, ನಮಗೆ ಮೋಸ ಮಾಡಲಿ ನೋಡೋಣ. ಅದಲ್ಲದೆ ರೈತರು ಯಾಕೆ ಮೋಸ ಮಾಡ್ತಾರೆ ಸರ್? ಈವರೆಗೂ ಅಂಥವ್ರನ್ನ ನಾನು ನೋಡಲೇ ಇಲ್ಲ. ಏನಾರು ವ್ಯಾಪಾರಗಾರರು ಅಂತ ಅಲ್ಕ ಕೆಲಸ ಮಾಡ್ಬೋದೇ ವಿನಃ ಎಂದ ಲಕ್ಷ್ಮಣ.
ಹಾಗಿದ್ರೆ ನೀವು ಹೇಳೋದು ಆ ಸೀಮೆ ಎಣ್ಣೆ ಟಿನ್ ತುಂಬ ಜೇನುತುಪ್ಪಕ್ಕೆ ಎಪ್ಪತ್ತೆಂಟು ರೂಪಾಯಿ? ಸರಿಯಾಗಿ ಖಾತರಿ ಮಾಡಿಕೊಳ್ಳಲು ನಾನು ಇನ್ನೊಮ್ಮೆ ಕೇಳಿದೆ. ತಕ್ಷಣ ಮಂದಣ್ಣ ಅದ್ರ ಕಥೆಯನ್ನು ಸವಿಸ್ತಾರವಾಗಿ ಶ್ರುತಪಡಿಸಿದ. ಕೋರ್ಟಿನಲ್ಲಿ ಸಾಕ್ಷ್ಯ ಹೇಳುವವರ ದನಿಯಲ್ಲಿ ಅವನ ಹೇಳಿಕೆಯಿಂದ ನನಗೆ ತಿಳಿದದ್ದು ಇಷ್ಟು. ಈ ವರ್ಷ ಮಲೆನಾಡಿನಲ್ಲಿ ಗುರ್ಗಿ ಎಂಬ ಒಂದು ಜಾತಿಯ ದಟ್ಟವಾಗಿರುವ ಹಳು ಹೂವಾಗಿದೆಯಂತೆ. ಎಂಟು ವರ್ಷಗಳಿಗೆ ಒಮ್ಮೆ ಹೂವಾಗುವ ಈ ಸಸ್ಯ ಹೂ ಬಿಟ್ಟ ವರ್ಷ ಮಲೆನಾಡಿನಲ್ಲಿ ಊಹಾತೀತ ಪ್ರಮಾಣದಲ್ಲಿ ಜೇನು ಉತ್ಪಾದನೆಯಾಗುತ್ತದಂತೆ. ಈ ಸರಿ ಸರಬರಾಜ ಜೇನನ್ನು ಕೊಳ್ಳಲು ಸೊಸೈಟಿಯಲ್ಲಿದ್ದ ಹಣವೆಲ್ಲ ಖರ್ಚಾಗಿ, ಎತ್ತಿದ ಸಾಲವೆಲ್ಲ ಖರ್ಚಾಗಿ ಜೇನು ಕೊಳ್ಳಲು ಹಣವೇ ಇಲ್ಲದೆ ಅನೇಕರನ್ನು ನಿಧಾನವಾಗಿ ತನ್ನಿರೆಂದು ಹೇಳಿ ವಾಪಸ್ ಕಳಿಸಬೇಕಾಯ್ತಂತೆ. ಜೊತೆಗೆ ಅದನ್ನು ಇಡಲು ಸಹ ಜಾಗ ಇಲ್ಲದೆ ಸೀಮೆ ಎಣ್ಣೆ ಟಿನ್ನುಗಳಲ್ಲಿ ತುಂಬಿ ಈ ರೀತಿ ಟಿನ್ ಕೊಡಿ ಎಂದೆ. ನನಗೂ ಈ ಅಗ್ಗದ ಜೇನನ್ನು ಸಾಕಷ್ಟು ಒಯ್ಯೋಣ ಎನಿಸಿತು. ಮಂದಣ್ಣ ಮಂದಣ್ಣ ಚಂಗನೆ ನೆಗೆದು ಆರಿ, ತಡೀರಿ ಸರ್, ನಾನು ನಿಮಗೆ ಹೈ ಕ್ಲಾಸ್ ಜೇನು ಗುತ್ತಿ ಕಡೆದನ್ನು ಕೊಡ್ತೀನಿ ಎಂದು ಅತ್ಯುತ್ಸಾಹದಿಂದ ಮುನ್ನುಗ್ಗಿದ. ಸಿನಿಮಾ ರಂಗಕ್ಕೂ ನನಗೂ ಏನೋ ಸಾ ಎದೆ ನಡು ನಿತಂಬಗಳ ಸುತ್ತಳತೆ, ಅವರ ಡ್ಯಾನ್ಸು, ಅವರ ಹಾಡು, ಫೈಟಿಂಗು, ಓಹೋ, ಯಾವುದೋ ಕಿನ್ನರ ಲೋಕದ ಮಾನವನಂತೆ ಕಂಡಿರ್ಬೋದು ನಾನು. ಆ ಟಿನ್ಗಳ ಬೆಟ್ಟವನ್ನು ಒಂದೊಂದೇ ಕಾಲಿಟ್ಟು ಹತ್ತತೊಡಗಿದ ಮಂದಣ್ಣ. ಗುತ್ತಿ ಕಡೆಯ ಜೇನಿನ ಟಿನ್ನನ್ನು ಅಲ್ಲೆಲ್ಲೋ ಮೇಲಿಟ್ಟಿದ್ದನೆಂದು ಟಿನ್ನಿನ ಜುಟ್ಟು ಹಿಡಿದು ಎಳೆಯತೊಡಗಿ ಎಳೆದೊಡನೆ ಆ ಸೀಮೆ ಎಣ್ಣೆ ಟಿನ್ನುಗಳ ದಿಣ್ಣೆಯ ಒಂದು ಪಾರ್ಶ್ವ ಅಲುಗಾಡತೊಡಗಿತು. ಮಂದಣ್ಣನ ಕಣ್ಣುಗಳಲ್ಲಿ ಗಾಬರಿ ಕಂಡಿತು. ಅವನು ಜಾಗರೂಕತೆ ವಹಿಸು ವಹಿಸುವುದರೊಳಗೆ ದಡಬಡ ಗಡಬಡ ಎಂದು ಹಿಮಪಾತವಾದಂತೆ ಒಂದು ಪಾರ್ಶ್ವದ ಟಿನ್ನುಗಳು ಕುಸಿಯತೊಡಗಿದವು. ಮಂದಣ್ಣ ಕ್ಷಣ ಮಾತ್ರದಲ್ಲಿ ಟಿನ್ ಹಿಡಿದುಕೊಂಡು ಜಾರಿ ನೆಲಕ್ಕೆ ಬಿದ್ದ. ನಾನು ಗಾಬರಿಯಿಂದ, ಇಲ್ಲ, ಎಲ್ಲ ಡಬ್ಬಿಗೂ ಬೆಸಿಗೆ ಹಾಕಿದ್ದೀವಿ, ಎತ್ತಿಡ್ತೀವಿ, ಡಬ್ಬಿ ಕಾಲಿನ ಮೇಲೆ ಬಿದ್ದರೆ ಕಷ್ಟ, ಕಬ್ಬಣ ಇದ್ದಂಗಿರ್ತವೆ ಎಂದು ಹೇಳಿ ಮಂದಣ್ಣನ ಕಡೆ ತಿರುಗಿ ಮಂದಣ್ಣ ಜೇನಿನ ಟಿನ್ ತೆಗೆದು ಕೈಗೆ ಕೊಟ್ಟ. ಸತ್ಯವಾಗಿಯೂ ಆ ಟಿನ್ ಜೇನು ಕಲ್ಲು ಗುಂಡಿನಂತೆ ತೂಕವಾಗಿತ್ತು. ಅದನ್ನು ಒಯ್ದು ನನ್ನ ನಲವತ್ತು ವರ್ಷ ಹಳೆಯದಾದ ಜೀಪಿನ ಮೇಲಿರಿಸಿದಾಗ ಅದರ ಸ್ಟ್ರಿಂಗ್ ಬ್ಲೇಡುಗಳು ಕಿರ್ರೆಂದವು. ನೋಡಿ, ಇದು ಭಾಗ ಒಂದು. ಇವತ್ತು ಭಾಗ ಒಂದನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಭಾಗ ಎರಡು ಮತ್ತು ಮುಂದಿನ ಭಾಗವನ್ನು ಹಾಗೆ ಮುಂದಿನ ಒಂದು ವಿಡಿಯೋಗಳಲ್ಲಿ ತಿಳಿಸ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.